ನಮಸ್ಕಾರ. ಎಸ್ ಯು ಎಂ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಬರುವ A R J B C A ಕಾಲೇಜಿನಲ್ಲಿ ಅನ್ವೇಷಣ ಎರಡು ಸಾವಿರದ ಇಪ್ಪತ್ತೈದರನ್ನು ಇಪ್ಪತ್ತೈದನ್ನು ಆಯೋಜನೆ ಮಾಡುತ್ತಿದ್ದೇವೆ. ಇದು ಬಾಗಲಕೋಟೆ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಎಲ್ಲ ಬಿ ಸಿ ಎ ಹಾಗೂ B S C computer science ವಿದ್ಯಾರ್ಥಿಗಳಿಗೋಸ್ಕರ ಈ I T ಫೆಸ್ಟನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈ I T ಫೆಸ್ಟ್ನಲ್ಲಿ ನಮ್ಮ ಕಾಲೇಜಿನಲ್ಲಿ ಏಳು ಇವೆಂಟನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಏಳು ಇವೆಂಟ್ ಅಂದರೆ ಕೋಡ್ವೇದ, ನೆಕ್ಸ್ಟ್ ಪ್ರಚಾರ ತಂತ್ರ, ಸೃಜನ ಕೇಂದ್ರ, ಚಾಣಕ್ಯ, ಅಗ್ನಿಪಥ್, ರಾಗ ಸಂಧ್ಯೆ, ನೃತ್ಯ ವೈಭವ ಅಂತೇಳಿ ಏಳು ಇವೆಂಟ್ಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಇವೆಂಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ಎಲ್ಲರೂ ಆಯೋಜನೆ ಮಾಡಿದ್ದಾರೆ. ನೆಕ್ಸ್ಟ್ ಇದೇನಪ್ಪ ಅಂತಂದ್ರೆ, ಲಾಸ್ಟ್ ಇಯರ್ ನಾವು ಮಾಡ್ಬೇಕಾದ್ರೆ ಭಾಳ ಉತ್ಸುಕತೆಯಿಂದ ಮಾಡಿದ್ವಿ. ಅದೇ ಥರ ಈ ಸತನೂ ನಮ್ಗೆ ಏನಂದರೆ ಬದಲಿ ಕಾಲೇಜ್ಲಿಂದ ಇನ್ ಯಾವಾಗ ಮಾಡ್ತಾ ಇದ್ರಿ, ಯಾವಾಗ ಮಾಡ್ತಾ ಇದ್ರಿ ಅಂತ. ಯಾಕಂದ್ರೆ ನಮ್ಮ ಸೈಡ್ ಬರೋ ವಿದ್ಯಾರ್ಥಿಗಳು ಹೆಂಗಿದಾರೆ ಅಂತಂದ್ರೆ ಈ I T fest ಅಂದ್ರೆ ಏನಂತ ಗುರ್ತಿರಂಗಿಲ್ಲ. ನಾವು ಬದಲಿ ಕಡೆ ಹೋಗಿ ಕಲ್ತು ಬಂದ ಮೇಲೆ ನಾವು ಇದನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಇದರ್ಲಿಂದ ಒಂದು ಒಳ್ಳೆ ಹುಡುಗರಿಗೆ ಸ್ಪೋರ್ಟಿವ್ ಎನರ್ಜಿ ಬರುತ್ತೆ. ಈ ತರ ಎಲ್ಲ ಆಯೋಜನೆ ಮಾಡೋಕ್ಕೆ ನಮಗ ಮ್ಯಾನೇಜ್ಮೆಂಟನು ಸಿಕ್ಕಾಪಟ್ಟೆ ಸಾಥ್ ಕೊಟ್ಟು ಇದು ಎರಡನೇ ಆವೃತ್ತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಮಾಡಿದ್ವಿ, ಈಗ ಇದು ಎರಡ್ ಸಾವಿರದ ಇಪ್ಪತ್ತೈದನೇದು ಎರಡನೇದು. ಲಾಸ್ಟ್ ಟೈಮ್ ಹದಿಮೂರು ಟೀಮ್ಸ್ ಬಂದಿದ್ದು, ಈ ಸತ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಟೀಮ್ ಬರ್ತಾವ ಅಂತೇಳಿ ಆಸಕ್ತಿಯಲ್ಲಿ ಇದ್ದೇವೆ. ಓಕೆ, ಇದು ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ನಡೆಯುತ್ತೆ. ಆ, ನಾಲ್ಕನೇ ತಾರೀಕು ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂಥ ಪ್ರೊಫೆಸರ್ ದಯಾನಂದ್ ಸೌಕಾರ್ ಸರ್ ಬರ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಬ್ರು ಮುಖ್ಯ ಅತಿಥಿಗಳು ಶ್ರೀ ಎಸ್ ಕೆ ಸಜ್ಜನ್ ಸರ್ ಬರಾಕತ್ತಾರ. ನೆಕ್ಸ್ಟ್ ಅವರು ಜೆ ಎಸ್ ಎಸ್ ಕಾಲೇಜ್ ಅಂತ ಧಾರವಾಡದಿಂದ ಬರಾಕತ್ತಾರ. ನೆಕ್ಸ್ಟ್ ಇದ್ರದ್ದು ದಿವ್ಯ ಸಾನ್ನಿಧ್ಯ ನಮ್ಮ ಗುರುಮಾಂತ ಅಜ್ಜವರು ಬರಾಕತ್ತಾರ. ನೆಕ್ಸ್ಟ್ ಅತಿಥಿಗಳಾಗಿ ನಮ್ಮ ಸಂಘದ ವೈಸ್ ಚೇರ್ಮನ್ರಾದ ಅರುಣ್ ಬಿಜ್ಜಲ್ ಸರ್, ನೆಕ್ಸ್ಟ್ ಇನ್ನೋರು ಅತಿಥಿಗಳಾದಂಥ ಕಾರ್ಯದರ್ಶಿಗಳಾದಂಥ ದಿಲೀಪ್ ದೇವಗಿರಿಕರ್ ಸರ್. ಇದರ ಕಾ ಫಂಕ್ಷನಿಗೆ ಅಧ್ಯಕ್ಷತೆಯನ್ನು ನಮ್ಮ ಕಾಲೇಜಿನ ಚೇರ್ಮನ್ರಾದ ಶ್ರೀ ರತ್ನಾಕರ್ ಹುಲಿ ಸರ್ ಇರ್ತಾರೆ. ನೆಕ್ಸ್ಟ್ ಎಲ್ಲ ಕಾಲೇಜ್ನಿಂದಲೂ ಒಂದೊಂದು ಫ್ಯಾಕಲ್ಟಿಗಳು ಬಂದು ನಾವು ಈ ಸತ ಎರಡು ದಿನ ಮಾಡೋ ಕಾರಣ ಏನಂತಂದ್ರೆ ಏಳು ಇವೆಂಟ್ ನಾವು ನೆಕ್ಸ್ಟ್ ಬ ಬಂದಂಥ ವಿದ್ಯಾರ್ಥಿಗಳಿಗೆ ನಾವು ಇಲ್ಲೇ ಅವರಿಗೆ ವಸತಿ ಕೊಟ್ಟು ನೆಕ್ಸ್ಟ್ ಎರಡು ದಿನ ಫುಲ್ ಇವೆಂಟ್ ಚೆನ್ನಾಗಿರುತ್ತೆ, ಬಂದು ತಾವು ವೀಕ್ಷಣೆ ಮಾಡಿ ಅದರದ್ದು ಬಗ್ಗೆ ವರದಿ ಮಾಡಬೇಕಂತ ಕೇಳುತ್ತೆ. ನಾಲ್ಕನೇ ತಾರೀಕು ಸಂಜೆ ಕಾರ್ಯಕ್ರಮ ವಿಶೇಷ ಅತಿಥಿಗಳಾಗಿ ಶ್ರೀ ನವೀನ್ ಶಂಕರ್ ಅವರು, ಖ್ಯಾತ ಚಲನಚಿತ್ರ ನಟರು, ಬೆಂಗಳೂರು, ಇವರು ಆಗಮಿಸುತ್ತಿದ್ದಾರೆ. ಎಲ್ಲರಿಗೂ
ಇದೇ ಕಾಲೇಜಲ್ಲಿ ಸ್ಟಡಿ ಮಾಡೋದು.
ಹಾ ಇದೇ ಕಾಲೇಜ್, ಇದೇ ಸಂಘದ ವಿದ್ಯಾರ್ಥಿ ಆದಂತ ಶ್ರೀ ನವೀನ್ ಶಂಕರ್ ಅವರು ಈ ಫಂಕ್ಷನ್ಗೆ ಬರ್ತಾ ಇದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ಎಸ್ ವಿ ಎಂ ಸಂಘದ A R J B C ಕಾಲೇಜಿನಲ್ಲಿ ಏನು ನಾವು ಎರಡು ದಿನದ ಅನ್ವೇಷಣೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ನಾಲ್ಕು ಮತ್ತು ಐದನೇ ತಾರೀಕಿಗೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮವನ್ನು ಆ, ಮುನ್ನೋಡಲು ಮತ್ತು ಇನ್ನೂ ಪ್ರೋತ್ಸಾಹಿಸಲು ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಬರ್ತಿರ್ತಕ್ಕಂಥ ನಮ್ಮ ಇಳಕಲ್ ನಗರದ ಪತ್ರಿಕೋದ್ಯಮದವರಿಗೆ ಮೊದಲವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ.
ಮತ್ತು ನಾವು ಈ ಕಾಲೇಜಿನಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡಿದಂತೆ ಈ ವರ್ಷನೂ ಮಾಡಿದ್ದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶುರು ಮಾಡಿದ್ವಿ, ಎರಡ್ ಸಾವಿರದ ಇಪ್ಪತ್ತೈದು ಇವಾಗ ಸಕ್ಸಸ್ ಕಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಕ್ಸಸ್ ಕಂಡು ಇಪ್ಪತ್ತೈದಕ್ಕೆ ಬಂದಿದ್ದೀವಿ. ಎಲ್ಲ ಕಾಲೇಜಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದೇವೆ. ಏನು ಈ ಅನ್ವೇಷಣೆ ಮಾಡುವ ಉದ್ದೇಶ ಅಂತಂದ್ರೆ, ಆ, ವಿದ್ಯಾರ್ಥಿಗಳು ಕೇವಲ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಬಿಟ್ಟು ಮಾರ್ಕ್ಸ್ ತಗೊಂಡ್ಬಂದ್ಬಿಟ್ಟು ಹೋಗೋದು ಅಷ್ಟೇ ಅಲ್ಲ, ಅವ್ರಿಗೆ ಮುಂದೆ ಒಂದು ಕಾರ್ಪೊರೇಟ್ ಜಗತ್ತಿನಲ್ಲಿ ಹೋದಾಗ ಆ ಕಂಪ್ನಿನಲ್ಲಿ ವಿದ್ಯಾರ್ಥಿಗಳಿಗೆ ಜೀವನಾನ ಹೆಂಗ್ ನಡೆಸಬೇಕು, ಕಾರ್ಪೊರೇಟ್ ಜಗತ್ತು ಹೆಂಗಿದೆ, ಅಲ್ಲಿ ಕಾಂಪಿಟೇಷನ್ ಯುಗ ಹೆಂಗಿದೆ ಅಂತಕ್ಕಂಥದ್ದನ್ನು ಕಲಿಸ್ಕೊಡುವಂತ ಒಂದು ಉದ್ದೇಶ. ಅದು ಕಲಾತ್ಮಕವಾಗಿರಲಿ, ವಿಜ್ಞಾನಾತ್ಮಕವಾಗಿರಲಿ, ಅಥವಾ ಈ ಮಾಡರ್ನ್ ಜಗತ್ತಿನಲ್ಲಿ ನಾವು ಕಂಪ್ಯೂಟರ್ ಸೈನ್ಸ್ ಆಗಿರೋದ್ರಿಂದ ಗಣಕಯಂತ್ರದ ಒಂದು ಎಲ್ಲ ವಿಭಾಗದ ಒಂದು ನಾಲೆಜು ಅವ್ರಿಗೆ ಬರ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಫೆಸ್ಟ್ ಎಲ್ಲವನ್ನು ಅವ್ರಿಗೆ ಕಲಿಸ್ಕೊಡುತ್ತೆ. ಓಕೆ, ಅಲ್ಲಿ ಅವ್ರು ಹೆಂಗ್ ಸರ್ವೈವ್ ಆಗ್ಬೇಕು, ಕಂಪ್ನಿಯಾಗ ಹೋಗಿ ಹೆಂಗ್ ಕಮ್ಯುನಿಕೇಶನ್ ಇರುತ್ತೆ, ಯಾವ ರೀತಿ ಪಾರ್ಟ್ಸ್ಗಳಿರುತ್ತೆ, ಯಾವ ಎಂಟರ್ಟೈನ್ಮೆಂಟ್ ಇರುತ್ತೆ ಅನ್ನೋದನ್ನ ಇಲ್ಲೇ ಕಾಲೇಜಿನಲ್ಲಿ ಅವ್ರಿಗೆ ಕಲಿಸ್ಕೊಡ್ತಕ್ಕಂಥ ಈ I T ಫೆಸ್ಟ್ಗಳು ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟು ಅವರಿಗೆ ಮುಂದಿನ ದಾರಿಗೆ ಅನುವು ಮಾಡಿಕೊಡ್ತವೆ. ಆ ಉದ್ದೇಶದಿಂದ ನಾವು ಏನ್ ಮಾಡ್ತಾ ಇದೀವಿ, I T fest ಅನ್ನ ಅನ್ವೇಷಣ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ತಗೊಂಡ್ಬಂದ್ಬಿಟ್ಟು ಇವಾಗ ಇಲ್ಲಿವರೆಗೂ ನಾವು ಸಕ್ಸಸ್ ಆಗಿ ಮಾಡಿದೀವಿ. ಆ ಸಕ್ಸಸ್ ಆಗ್ಲಿಕ್ಕೆ ಕಾರಣ ನಮ್ಮ ಸಂಘ ಮತ್ತು ಸಂಘದ ಎಲ್ಲ ಚೇರ್ಮನ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಅದ್ರ ಜೊತೆಗೆ ನಮಗೆ ಮೇಲೆ ಕೈ ಎತ್ತಿ ಹಿಡಿದಂಥವ್ರು ನಿಮ್ಮ ಆ, ಪತ್ರಿಕೋದ್ಯಮ ಮಾಧ್ಯಮದವರು. ಪ್ರತಿ ವರ್ಷನೂ ನಮಗೆ ಆ, ಸ್ಫೂರ್ತಿ ತುಂಬಿದ್ದೀರಿ. ಈ ವರ್ಷನೂ ಸ್ಫೂರ್ತಿ ತುಂಬಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ಳಿಕ್ಕೆ ನೀವು ಕೂಡ ಆ, ಭಾಜನರಾಗಬೇಕು ಅಂತ ಹೇಳ್ಬಿಟ್ಟು ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.